ಈಗ ಈಗ ಏನೇನು ಚರ್ಚೆಗಳು ನಾವು ಇಲ್ಲಿ ಮಾಡಲಿಕ್ಕೆ ಸಾಧ್ಯವಿದೆಯೋ ಆ ಎಲ್ಲಾ ಚರ್ಚೆಗಳನ್ನು ನಾವು ಇವತ್ತು ಮಾಡಿದ್ದೇವೆ ತಮ್ಮ ಅರ್ಜಿಗಳನ್ನು ನಾನು ಸ್ವೀಕಾರ ಮಾಡಿದ್ದೇನೆ ತಮ್ಮದು ಬೇಡಿಕೆ ಏನಿದೆ ಮಾಧ್ಯಮದವರು ಅದನ್ನು ರೆಕಾರ್ಡು ಅದಕ್ಕೆ ಉತ್ತರದಲ್ಲಿ ನಾನು ಏನು ಹೇಳಬೇಕು ಸ್ಪಷ್ಟವಾಗಿ ಹೇಳಿದೆ ಅದರಿಂದ ಇವತ್ತು ನನ್ನ ಬೇಡಿಕೆ ಏನಂದ್ರೆ ನಾವು ಹೌದು ಈಗ ನವೆಂಬರ್ ಒಂದು ಅಂತ ಹೇಳಿ ಸರ್ಕಾರದಿಂದ ಕಾರ್ಖಾನೆಗಳು ಚಾಲು ಆಗುವ ದಿವಸವನ್ನು ನಿಗದಿ ಮಾಡಲಾಗಿದೆ ಅದೇ ತನಕ ಮುಂಚಿತವಾಗಿ ಕಾರ್ಖಾನೆಗಳು ಚಾಲು ಅಂತ ಹೇಳಿ ಏನಿದೆ ಅದನ್ನು ನಾನು ಮತ್ತೆ ಎಲ್ಲ ಕಾರ್ಖಾನೆಗಳ ಎಂಡಿಗಳಿಗೆ ನಾನು ಹೊರಡಿಸಿದೆ ಈ ನಿಟ್ಟಿನಲ್ಲಿ ಯಾರು ನಂಬರ್ ಒಂದು ಒಂದೇ ಟ್ರಶಿಂಗ್ ಶುರು ಮಾಡಬಾರ್ದು ಯಾರಾದರೂ ಮಾಡಿದ್ದಾರೆ ನಾವು ಈ ಕಠಿಣ ಕಾನೂನಿನ ಕ್ರಮ ನಾವು ನಾವು ನಮ್ಮ ಮುಖಂಡರ ಜೊತೆ ನಾವು ಮುಖಂಡರ ಜೊತೆ ಈ ಸಭೆಯಾದ ನಂತರ ನಾವು ಮತ್ತೆ ಬಂದ್ಕೊಂಡು ಚರ್ಚೆ ಮಾಡಿದೀವಿ ಸುದೀರ್ಘವಾಗಿ ಆ ಚರ್ಚೆನಲ್ಲಿ ಎಲ್ಲ ವಿಚಾರಗಳನ್ನು ನಾವು ಮತ್ತೆ ಡಿಸ್ಕಸ್ ಮಾಡಿ ಬ್ರಾಡ್ಲಿ ಚುನ್ನಪ್ಪರವರು ಹಾಗೂ ಗುಂಜೀರವರು ಹಾಗೂ ಪವಾರ್ ಅವರು ಸುಭಾಷ್ ಅವರು ಏನ್ ಹೇಳಿದ್ದಾರೆ ನಿಮ್ಮ ನಿರೀಕ್ಷೆ ಏನಿದೆ ಅದಕ್ಕೆ ತಕ್ಕಂತ ಕೆಲಸ ಜಿಲ್ಲಾಧಿಕಾರಿಯಾಗಿ ನಾನು ನನ್ನ ಎಸ್ ಪಿ ಅವರು ಇಡೀ ಜಿಲ್ಲಾಡಳಿತ ಮಾಡುತ್ತೆ ಅಂತ ಬಗ್ಗೆ ನಾನು ಹೇಳ್ತೇನೆ